ಸ್ವಾಗತ ಸುಸ್ವಾಗತ. ಹಾಗೆಯೇ ಮತ್ತೊಬ್ಬ ಎಸ್ ಡಿ ಎಂ ಸದಸ್ಯ ಸದಸ್ಯರಾದಂತಹ ಶ್ರೀ ಪ್ರಕಾಶ್ ಗೌಡ್ ಅವರಿಗೂ ಸಹ ಅವರಿಗೂ ಸಹ ಸ್ವಾಗತ ಸುಸ್ವಾಗತ. ಹಾಗೆಯೇ ಮತ್ತೊಬ್ಬ ಎಂ ಕೊಟ್ರಯ್ಯ ಇವರಿಗೂ ಸಹ ಸ್ವಾಗತ ಸುಸ್ವಾಗತ. ಶ್ರೀಮತಿ ಶಾರದಮ್ಮ ಮಲ್ಲಪ್ಪ ಅವರಿಗೂ ಸಹ ಸ್ವಾಗತ ಸುಸ್ವಾಗತ. ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳದ ಶ್ರೀ ಪಾಟೀಲ್ ಹುಸೇನ್ ಸರ್ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಎಲ್ಲ ಗಣ್ಯಮಾನ್ಯರನ್ನ, ಅಧ್ಯಕ್ಷಗಳನ್ನ, ಎಲ್ಲ ನಮ್ಮ ಶಿಕ್ಷಕ ಬಂಧುಗಳನ್ನ, ಬೋಧಕರ ಸಿಬ್ಬಂದಿಯವರನ್ನ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿದಂತಹ G S M Kotre sir ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾಡು, ನುಡಿ, ನೆಲ, ಜಲದ ಬಗ್ಗೆ, ಈ ಭಾಷೆಯ ಬಗ್ಗೆ ಅಭಿಮಾನವಿಟ್ಟುಕೊಂಡು ಅಭಿಮಾನದ ಕನ್ನಡದ ನುಡಿಗಳನ್ನ.
ನಮ್ಮ ಈ ನಮ್ಮ ಶಾಲೆಯಲ್ಲಿ ಸಾವಿರಾರು ಕವಿಗಳು ಇಲ್ಲಿ ಹಾದು ಹೋಗಿದ್ದಾರೆ. ಈ ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯ ವ್ಯಕ್ತಿಗಳೇ, ನನ್ನ ಪ್ರೀತಿಯ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಶಾಲೆಯ ಆದರಣೀಯ ಶಿಕ್ಷಕ ವೃಂದದವರೇ, ನಾಗರಿಕರೇ ಹಾಗೂ ನನ್ನ ಆತ್ಮೀಯ ಸಹವರ್ತಿಗಳೇ, ಇಂದು ನನಗೆ ಈ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಮಾತೇ ಕುಣಿದಾಡುವುದೆನ್ನದೆ ಕನ್ನಡವನ್ನೇ ಕಿವಿ ನಿಮಿರುವುದು. ಕನ್ನಡವೆಂದರೆ ಬರೀ ಭಾಷೆಯಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಕರುನಾಡ ಜನರ ಜೀವನಾಡಿಯಾಗಿ ಕಣಕಣಗಳಲ್ಲಿ ಬೆರೆತು ಹೋಗಿದೆ. ಕನ್ನಡ ಭಾಷೆ ಕೇವಲ ಒಂದು ಭಾಷೆಯಲ್ಲ, ಅದು ತನ್ನದೇ ಆದ ಭವ್ಯ ಇತಿಹಾಸ ಹಾಗೂ ಪರಂಪರೆಯನ್ನು ಹೊಂದಿದೆ. ಭಾರತ ದೇಶದ ಪ್ರಮುಖ ಭಾಷೆಯಾದ ಕನ್ನಡ ಭಾಷೆಯನ್ನು ಕರ್ನಾಟಕದಲ್ಲಿ ಮಾತೃಭಾಷೆಯಾಗಿ ಬಳಸುತ್ತಾರೆ. ಮನುಷ್ಯ ಮನುಷ್ಯರ ನಡುವೆ ಭಾವನೆಗಳನ್ನು ಹಂಚಿಕೊಳ್ಳಲು ಇರುವ ಏಕೈಕ ಮಾರ್ಗವೆಂದರೆ ಭಾಷೆ. ನಮ್ಮ ರಾಜ್ಯದ ಭಾಷೆ ಕನ್ನಡ, ಅದು ನಮ್ಮ ಮಾತೃಭಾಷೆ. ಕನ್ನಡ ಭಾಷೆಗೆ ಸಹಸ್ರಾರು ವರ್ಷಗಳ ಇತಿಹಾಸವಿದೆ. ಕನ್ನಡ ಭಾಷೆಯು ತನ್ನ ನೆಲೆ ಕಂಡುಕೊಂಡಿದ್ದು ಕದಂಬರ ಆಳ್ವಿಕೆ ಕಾಲದಲ್ಲಿ. ಕನ್ನಡದ ಮೊದಲ ದೊರೆ ಎಂದೇ ಖ್ಯಾತಿ ಪಡೆದ ಮಯೂರವರ್ಮನ ಆಳ್ವಿಕೆ ಕಾಲದಲ್ಲಿ ಕನ್ನಡ ತನ್ನ ತಲೆ ಎತ್ತಿತ್ತು. ಕನ್ನಡ ಭಾಷೆಯು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರುವುದು ಕನ್ನಡಿಗರ ಹೆಮ್ಮೆಯ ವಿಷಯ. ಆಂಗ್ಲ ಭಾಷೆಯು ಎಷ್ಟೇ ಲೂಟಿ ಮಾಡಿದರೂ ಕಡಿಮೆಯಾಗದಷ್ಟು ಸಂಪತ್ತು ನಮ್ಮ ಕನ್ನಡ ಭಾಷೆಗೆ ಇದೆ. ಕನ್ನಡ ಕರ್ನಾಟಕ ರಾಜ್ಯದ ಆಡಳಿತ ಭಾಷೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಮಂದಿ ಮಾತನಾಡುವ ಭಾಷೆ ಎಂಬ ನೆಲೆಯಲ್ಲಿ ಇಪ್ಪತ್ತೊಂಬತ್ತನೇ ಸ್ಥಾನ ಕನ್ನಡಕ್ಕಿದೆ. ಕನ್ನಡ ಭಾಷೆಗೆ ತನ್ನದೇ ಆದ ಪ್ರಾಮುಖ್ಯತೆ, ಐತಿಹಾಸಿಕ ಹಿನ್ನೆಲೆ ಇದೆ. ಕನ್ನಡ ಭಾಷೆ ಸರಳ, ಸಹಜ, ಇಂಪುಸ. ವಿಶ್ವದ ಲಿಪಿಗಳ ರಾಣಿ ಎಂದರೆ ಕನ್ನಡ ಲಿಪಿ. ಕನ್ನಡ ಭಾಷೆ ಸಾಹಿತ್ಯದಲ್ಲಿ ಅನೇಕ ಪ್ರಕಾರಗಳಿವೆ. ಜನಪದ ಸಾಹಿತ್ಯ, ವಚನ ಸಾಹಿತ್ಯ, ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ ಹಾಗೂ ನವೋದಯ ಸಾಹಿತ್ಯ. ಕನ್ನಡಿಗರಾದ ನಾವು ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕನ್ನಡವನ್ನು ಬೆಳೆಸಿಕೊಳ್ಳಬೇಕು. ಪ್ರತಿ ವರ್ಷ ನಾವು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ.
ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು. ಅಲ್ಲಲ್ಲಿ ಹರಿದು ಹೋಗಿದ್ದ ಕರ್ನಾಟಕ ಒಂದುಗೂಡಿಸಿದ ದಿನವಿದು. ಮೊದಲು ನಮ್ಮ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯವೆಂದು ಹೆಸರಿಸಲ್ಪಟ್ಟಿತ್ತು. ನಾಡಿನ ಹಿರಿಯರಾದ ಕನ್ನಡದ ಕುಲಪುರೋಹಿತರೆಂದೇ ಹೆಸರಾದ ಆಲೂರು ವೆಂಕಟರಾಯರು ಅನೇಕ ಹೋರಾಟಗಾರರು ಒಂದುಗೂಡಿ ಕರ್ನಾಟಕದ ಏಕೀಕರಣಕ್ಕೆ ಹೋರಾಡಿದರು. ಅವರ ಪ್ರಯತ್ನದ ಫಲವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಏಕೀಕರಣವಾಗಿ ಕರ್ನಾಟಕ ರಾಜ್ಯವಾಯಿತು. ಕನ್ನಡ ನಾಡು ಚಿನ್ನದ ಬೀಡು, ಗಂಧದ ಬೀಡು ಎಂದು ಹೆಸರಾಗಿದೆ. ಹಲವು ಜಿಲ್ಲೆಗಳಿಂದ ಕೂಡಿ ಹಲವಾರು ಸಂಪನ್ಮೂಲಗಳಿಂದ ಕಂಗೊಳಿಸುತ್ತಿದೆ. ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ. ಔದಾರ್ಯಕ್ಕೆ ಹೆಸರಾದ ಕನ್ನಡಿಗರು ಭಾರತದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸಾವಿರಾರು ಕವಿಗಳು ಇಲ್ಲಿ ಹಾದು ಹೋಗಿದ್ದಾರೆ. ಕನ್ನಡ ನಾಡು ಕವಿಗಳ ಬೀಡು. ಈ ನಾಡಿಗಾಗಿ, ನಾಡು ನುಡಿಗಾಗಿ, ಅಭಿವೃದ್ಧಿಗಾಗಿ, ನಾಡಿನ ಏಕೀಕರಣಕ್ಕಾಗಿ ಹಗಲಿರುಳು ದುಡಿದು ತಮ್ಮ ತನು ಮನ ಧನಗಳನ್ನು ಅರ್ಪಿಸಿದ ಮಹನೀಯರನ್ನು ಸ್ಮರಿಸುವ ಪುಣ್ಯ ದಿನ ರಾಜ್ಯೋತ್ಸವ ದಿನ. ಕನ್ನಡ ನಾಡಿನ ಇತಿಹಾಸ ದೊಡ್ಡದು. ಒಂದು ಕಾಲಕ್ಕೆ ವಿಜಯನಗರ ಸಾಮ್ರಾಜ್ಯ ಇಲ್ಲಿ ಮಿಂಚಿತ್ತು. ಈ ಸಾಮ್ರಾಜ್ಯದ ವಿರಾಟ ಪುರುಷ ಶ್ರೀಕೃಷ್ಣನ ದೇವರಾಯನ ಆಳ್ವಿಕೆ ಕಾಲದಲ್ಲಿ ಕನ್ನಡ ನಾಡು ಅತ್ಯಂತ ಸಂಪದ್ಭರಿತವಾಗಿತ್ತು. ಮೈಸೂರು ಅರಸರು ಕರ್ನಾಟಕವನ್ನು ಹೆಮ್ಮೆಯ ನಾಡಾಗಿಸಿದರು. ಈ ದೇಶವನ್ನು ಮೌರ್ಯರು, ಚೋಳರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು ಮೊದಲಾದ ಅರಸರು ಆಳಿರುತ್ತಾರೆ. ಕರ್ನಾಟಕದ ತುಂಬ ವಾಸ್ತುಶಿಲ್ಪವನ್ನು ಕಾಣಬಹುದಾಗಿದೆ. ಬೇಲೂರು, ಹಳೆಬೀಡು ದೇವಾಲಯಗಳು, ವಿಶ್ವ ಪ್ರಸಿದ್ಧ ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿ ಒಂದು ಭವ್ಯ ಪರಂಪರೆಯನ್ನು ಹೇಳುವ ಒಂದು ವೈರಾಗ್ಯ ಮೂರ್ತಿ. ಬಿಜಾಪುರದ ಗೋಲಗುಮ್ಮಟ, ಸೋಮನಾಥಪುರದ ದೇವಾಲಯ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆಗಳ ದೇವಾಲಯಗಳು ಪ್ರವಾಸಿಗರ ಮನಸ್ಸನ್ನು ಸೂರೆಗೊಂಡಿದೆ. ಕರ್ನಾಟಕದ ಐತಿಹಾಸಿಕ ಕ್ಷೇತ್ರಗಳು, ಧಾರ್ಮಿಕ ತಾಣಗಳು, ಪ್ರಕೃತಿ ಸೌಂದರ್ಯ, ಸಂತ ಶ್ರೇಷ್ಠರು ಜನಿಸಿದ ನಾಡಿದು ಕರ್ನಾಟಕ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ತಾಯಿ ಕನ್ನಡಾಂಬೆಗೆ ಜಯವಾಗಲಿ ಎಂದು ಹೇಳುತ್ತಾ ಇದುವರೆಗೂ ನನ್ನ ಮಾತನ್ನು ಆಲಿಸಿದ ನಿಮಗೆಲ್ಲ ನನ್ನ ಸಹಸ್ರ ವಂದನೆ, ಅಭಿವಂದನೆಗಳು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ತಾಯಿ ಕನ್ನಡಾಂಬೆಯ ಪಾದಕ್ಕೆ ಅರ್ಪಿಸುವೆ. ಜೈ ಹಿಂದ್, ಜೈ ಕರ್ನಾಟಕ.
ಒಮ್ಮೆ ಜೋರಾಗಿ ಚಪ್ಪಾಳೆ ಬರಲಿ ಗಿರಿಜಾ. ಬಹಳ ಅದ್ಭುತವಾಗಿ ಕನ್ನಡದ ಪೂರ್ವಭಾವಿಯಿಂದ ಇತಿಹಾಸವನ್ನು ಹಿಡಿದು ಸಂಪೂರ್ಣವಾಗಿ ಇವತ್ತಿನ ದಿನದವರೆಗೂ ಕೂಡ ಸಂಪೂರ್ಣ ಮಾಹಿತಿಯನ್ನ, ಧ್ವನಿ ಒಂದು ಗಟ್ಟಿಲ್ಲ, ವಿಷಯ ಅಂತ ಸಂಪೂರ್ಣವಾಗಿ ಆಳವಾಗಿ ಎಲ್ಲ ವಿಶ್ಲೇಷಣೆ ಮಾಡಿದ್ದಾಳೆ. ಈ ರೀತಿ ಈ ದಿನದ ವಿಶೇಷದ ಬಗ್ಗೆ ಬಹಳ ಅದ್ಭುತವಾಗಿ ಮಾತನಾಡಿದಂತ ವಿದ್ಯಾರ್ಥಿನಿ ಗಿರಿಜಾ ಅವರಿಗೆ ಅಭಿನಂದಿಸ್ತೀನಿ. ನಂತರದಲ್ಲಿ ತನುಜ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕನ್ನಡ ನಾಡುನುಡಿ ಬಗ್ಗೆ ಮಾತನಾಡಲಿದ್ದಾರೆ.
ವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡ ಒಂದಿದ್ದರೆ ನೀ ಎಂದೆಂದಿಗೂ ಕಲ್ಪತರು ಎಂದು ಕೆ ಕೆ ವಿ ಪುಟ್ಟಪ್ಪ ಅವರ ಮಾತ್ ಮಾತುಗಳನ್ನು ನೆನೆಸಿ ಈ ವೇದಿಕೆ ಮೇಲೆ ಆಸೀನರಾದಿಂದ ಆಚರಿಸುತ್ತೇವೆ. ಈ ದಿನ ನಮಗೆ ಹೆಮ್ಮೆ ಮತ್ತು ಆತ್ಮಗೌರವ ದಿನ. ಏಕೆಂದರೆ ಅತ್ ಇದೇ ದಿನ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕವು ಅಸ್ತಿತ್ವಕ್ಕೆ ಬಂದಿತ್ತು. ಅಂದಿನ ದಿನಗಳಲ್ಲಿ ಅಂದಿನ ದಿನಗಳಲ್ಲಿ ಕನ್ನಡ ಮಾತನಾಡುವ ಜನರು ವಿಭಿ ವಿಭಿನ್ನ ಪ್ರಾಂತ್ಯಗಳಲ್ಲಿ ಹರಡಿ ಹೋಗಿದ್ದರು. ಮೈಸೂ ಮೈಸೂರು ಮೈಸೂರು, ಹುಬ್ಬಳ್ಳಿ, ಬಿಜಾಪುರ, ಧಾರವಾಡ, ಮಂಗಳೂರು ಈ ಕನ್ನಡ ಹೃದಯವಂತ ಜನರನ್ನು ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಎಂದು ರಚಿಸಲಾಯಿತು. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ನಮ್ಮ ಕರ್ನಾಟಕ ಜನರು ಕನ್ನಡ ಕನ್ನಡವನ್ನು ಮಾತೃ ಮಾತೃಭಾಷೆ ಎಂದು ಮಾತನಾಡುತ್ತಾರೆ. ಕನ್ನಡವು ಭಾರತದ ಪ್ರಾಚೀನ ಕಾಲದಿಂದಲೂ ಪ್ರಾಚೀನ ಭಾಷೆಗಳಲ್ಲಿ ಒಂದಾಗಿದೆ. ಕನ್ನಡವು ಸುಮಾರು ಎರಡು ಸಾವಿರ ವರ್ಷಗಳ ವರ್ಷಗಳು ಹೊಂದಿದ್ದರೂ ಕನ್ನಡವು ಕನ್ನಡದ ಕನ್ನಡದ ಶ್ರೀಮಂತಿಕೆ, ಕಾವ್ಯ ರಚನೆ, ಸಂಸ್ಕೃತರ ಮೂಲವಾಗಿದೆ. ಕನ್ನಡ ಕನ್ನಡ ನಾಡು ಅನೇಕ ಮಹಾನ್ ನಾಯಕರನ್ನು ನೀಡಿದೆ. ಸಂತ ವ ಸಂತ ವಚ ಸಂತ ವ ಬಸವನರ ವಚನಗಳು ಸಂತ ವಚನ ಸಂತ ಬಸವನರ ವಚನಗಳು ಸಮಾಜಕ್ಕೆ ಬೆಳಕು ನೀಡಿದೆ. ಆದಿಕವಿ ಪಂಪ, ರನ್ನ ಇವರು ಕನ್ನಡ ಸಾಹಿತ್ಯದ ಆಭರಣಗಳು. ಕುವೆಂಪು ಅವರು ನಮ್ಮ ದೇ ನಮ್ಮ ರಾಷ್ಟ್ರಕವಿ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ.
ಸ್ನೇಹಿತರೆ, ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನೀ ಎಂದೆಂದಿಗೂ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮ್ಮ ರಾಜ್ಯವು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಏಕೀಕರಣಗೊಂಡಿತು. ಈ ಶುಭ ಸಮಯದಲ್ಲಿ ಆಧುನಿಕ ಸರ್ವಜ್ಞನ ನಮ್ಮ ಹೆಸರಾದ ತಾಲೂಕಿನವರಾದ ಉತ್ತಂಗಿ ರೆವರೆಂಡ್ ಚೆನ್ನಪ್ಪನವರ ಬಗ್ಗೆ ಮಾತನಾಡಲು ಹೆಮ್ಮೆ ಅನಿಸುತ್ತದೆ.
ಹ್ಮ್ ಮೈಕ್ ಹಿಂಗೆ ಕೆಳಗಿಟ್ಕ ಸ್ವಲ್ಪ ಮಾತಾಡು ಮಾತಾಡು ಅಷ್ಟೇ.
ಕಂದು ಕರೆಯುತ್ತಾರೆ. ತಂದೆ ದಾನಿಯಲ್ಲಪ್ಪ, ತಾಯಿ ಸುಭದ್ರಮ್ಮ. ಚೆನ್ನಪ್ಪನವರಿಗೆ ತಿರುಳಗನ್ ಎಂದು ಕರೆಯುತ್ತಾರೆ. ಸರ್ವಜ್ಞ ವಚನಗಳನ್ನು ಹೇಳುತ್ತೇನೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಎದ್ದು ಬಂದು ನೋಡದ ತಾಯಿ, ಈ ಮೂವರು ಶುದ್ಧ ವೈರಿಗಳು. ಸರ್ವಜ್ಞ. ವಿದ್ಯೆ ಉಳ್ಳವನ ಮುಖವು ಮಧುವರಂತೆ, ವಿದ್ಯೆ ಇಲ್ಲವನ ಮುಖವು ಆಳುರೊದ್ದಿಗಿಂತ ಕಡೆ. ಸರ್ವಜ್ಞ.
ಜೈ ಕನ್ನಡಾಂಬೆ.
ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಅತ್ಯುತ್ತಮ ಕ್ರಿಯಾಶೀಲ ಅತಿಥಿ ಶಿಕ್ಷಕರಾಗಿ ಗಣಿತ ವಿಷಯದಲ್ಲಿ ಉತ್ತಮ ರೀತಿಯ ಬೋಧನೆಯನ್ನು ಮಾಡುತ್ತಾ ಎಲ್ಲ ಶಿಕ್ಷಕರಿಗೂ ಮತ್ತು ಮಕ್ಕಳಿಗೂ ಕೂಡ ಅಚ್ಚುಮೆಚ್ಚಿನ ಶಿಕ್ಷಕರಾದ ಶ್ರೀ ಕೆ ವಿನಾಯಕ್ ಅವರನ್ನು ಶಾಲಾ ವತಿಯಿಂದ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಅಭಿನಂದಿಸಿ ಗೌರವಿಸಿದರು. ನಂತರದಲ್ಲಿ ತಾಲೂಕು ಮಟ್ಟದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಮತ್ತು ಖೋ ಖೋ ಆಟದಲ್ಲಿ ತಾಲೂಕು ಹಂತದ ದ್ವಿತೀಯ ಸ್ಥಾನ ಪಡೆದುಕೊಂಡಂಥ ಕ್ರೀಡಾಪಟುಗಳಿಗೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ಶ್ರೀಯುತ ಸಿದ್ದಪ್ಪರವರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಿಕ್ಷಕ ಬಂಧುಗಳು ಶೀಲ್ಡ್ ಮತ್ತು ಪ್ರಶಸ್ತಿ ಪತ್ರಗಳನ್ನು ವಿತರಿಸುವುದರ ಮೂಲಕ ಮುಂದಿನ ಹಂತದ ಕ್ರೀಡಾಕೂಟಗಳಲ್ಲಿ ತಾವುಗಳು ಸತತ ಪ್ರಯತ್ನದಿಂದ ಯಶಸ್ಸನ್ನು ಸಾಧಿಸಿ ಶಾಲೆಗೆ ಕೀರ್ತಿ ತರ್ರಿ ಎಂದು ಶುಭ ಹಾರೈಸಿದರು.